ಸೂರರಿಗೆ ವಂದನೆ ಆಗಿರಪ್ಪ, ಹರಿಬ್ರಹ್ಮ ಸೂರರಿಗೆ ವಂದನೆ ಆಗಿರಪ್ಪ, ಹರಿ ಸರ್ವೋತ್ತಮಯಂತೆನ್ನಿರೋ ಪರಮ ಪುರುಷ ಶ್ರೀ ಪುರಂದರ ವಿಠಲನ, ಪರಮ ಪುರುಷ ಶ್ರೀ ಪುರಂದರ ವಿಠಲನ್, ದುರಿತ ಭಾವಗಳಿಂದ ದೂರಾಗಿರಯ್ಯ ರಾಮ ರಾಮ ಎನ್ನಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ. ಕಾರ್ಯಕ್ರಮಕ್ಕೆಲ್ಲ ಬಂದಾಗ ನೋಡಿದ್ದಾರೆ.
ಅಲ್ಲ, ನೀವು ಮತ್ತೆ ಬೇರೆ ಕಡೆ ಎಲ್ಲಾರು ಹಾಡ್ಲಿಕ್ಕೆ ಹೋಗ್ತೀರಾ?
ಹೌದು,
ನಿಮ್ಮ ಹೆಸರು?
ನಮ್ದು ಗಣೇಶ್ ಜೋಗಿ ಅಂತ ಜಾನಪದ ಕಲಾವಿದರು.
ಕಲ ಅಲ್ಲ, ಇದು ನಮ್ಮ ಈ ಗಾರ್ಗಿಯವರು ಒಂದು ಫಿಲಿಂ ಮಾಡಿದ್ರಲ್ಲ ಬೆಟ್ಟೆ, ನೀವು ಅದ್ರೊಳಗೆ ಹಾ ಹಾ ಹಾ
ಐದು ಐದು ಅದರಲ್ಲಿ ಫಿಲಮ್ ಅಲ್ಲಿ ಒಬ್ರು ಮೇಡಮ್ ಇದ್ದಾರೆ.
ಆಂಜನೇಯ ಜೋಗಿ ಇವರು ಎಲ್ಲ ಇದಾರೆ.
ಆಮೇಲೆ ಹಾ ಆಮೇಲೆ ನಾವು ಇದ್ದೇವೆ.
ಹಾ
ಒಂದು ಹಾಡು ಹೇಳಿದ್ದೇವೆ ನೋಡಿ, ಆಲಾಜಲೆ ಮೇಲೆ ಇದು ಜೋ ಜೋ
ಹಾ ಹಾ
ಆಲಾದಲೆಯ ಮೇಲೆ ಪವಡಿಸಿದವನೇ.
ಜೋ, ಅದು ನಾವೇ ಹಾಡು ಕೊಟ್ಟು ಆಮೇಲೆ ನಾವೇ ಇದು ಕೊಟ್ಟಿದ್ದು.
ಹಾ
ಅಂದ್ರೆ ಅವರು ಒಬ್ರು ಮೇಡಮ್ನವರು ಅವ್ರ ಶೈಲಿಯಲ್ಲಿ ಹೇಳಿದ್ದಾರೆ.
ಶೈಲಿ ಹಾಡಿದ್ದಾರೆ.
ಹ್ಮ್.
ಅದಕ್ಕೆ ನಾ ಎಲ್ಲೋ ಇದು ಕೇಳ್ದಂಗ ಆಯ್ತು ಸೌಂಡು ಅಂತ.
ಏನ ಚಂದ ಏನ ಚಂದ ಏನ ಚಂದವೋ, ಬಣ್ಣ ಹಾಕಿ ಕುಣಿವಾಗ ಏನ ಚಂದವೋ, ಗೆಜ್ಜೆ ಕಟ್ಟಿ ಕುಣಿವಾಗ ಏನ ಚಂದವೋ, ಏನ ಚಂದ ಏನ ಚಂದ ಏನ ಚಂದವೋ, ಬಣ್ಣ ಹಚ್ಚಿ ಕುಣಿವಾಗ ಏನ ಚಂದವೋ, ಗೆಜ್ಜೆ ಕಟ್ಟಿ ಕುಣಿವಾಗ ಏನ ಚಂದವೋ. ಹಾಕಿದ ಗಣತೆಲ್ಲ ಒಂದೊಂದು ಹೋಗ್ಯಾವಲ್ಲ, ಹಾಕಿದ ಗಣತೆಲ್ಲ ಒಂದೊಂದು ಹೋಗ್ಯಾವಲ್ಲ, ಪ್ರಾಯಕ್ಕ ಕಣ್ಣಿಲ್ಲ ಅಂತಾರ ಸುಳ್ಳಲ್ಲ, ಪ್ರಾಯಕ್ಕ ಕಣ್ಣಿಲ್ಲ ಅಂತಾರ ಸುಳ್ಳಲ್ಲ, ಮೃತ್ಯುಂಜಯನ ಹಾಡು ಕೇಳಿ ಕಾಸಿ ಬೀಸಿ ಗೊಂಡೇರಲ್ಲ, ಮೃತ್ಯುಂಜಯನ ಹಾಡು ಕೇಳಿ ಕಾಸಿ ಬೀಸಿ ಗೊಂಡೇರಲ್ಲ, ಏನ ಚಂದ ಏನ ಚಂದ ಏನ ಚಂದವೋ, ಬಣ್ಣ ಹಚ್ಚಿ ಕುಣಿವಾಗ ಏನ ಚಂದವೋ, ಗೆಜ್ಜೆ ಕಟ್ಟಿ ಕುಣಿವಾಗ ಏನ ಚಂದವೋ.